ಮದೀನಾ ಮತ್ತು ಬಿಲಾಲ್ ಮಸೀದಿ ಯುವಕರ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಗರದ ಅಂಧ ಮಕ್ಕಳ ಆಶಾಕಿರಣ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಊಟ ಮತ್ತು ಹಣ್ಣು ಹಂಪಲುಗಳ ವಿತರಣೆ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಕೋಟೆ ವೃತ್ತದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ರೆಸೆಂಟ್ ಶಾಲೆಯ ತಮೀಂ ಅನ್ಸಾರಿ ಮಾತನಾಡಿ, ಕೆಡುಕನ್ನು ತಡೆಯುವ, ಅನ್ಯಾಯದ ವಿರುದ್ಧ ಹೋರಾಡುವ ಮಾನವೀಯತೆಯೊಂದಿಗೆ ಜನಸೇವೆ ಮಾಡುವುದು ಬದುಕಿನ ಉದ್ದೇಶ ಆಗಿರಬೇಕೆಂದು ಸಾರಿದರು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ರವರ ಜನ್ಮದಿನ ಅವರ ಹಾದಿಯಂತೆ ಈ ದಿನ ಒಂದು ಅಳಿಲು ಸೇವೆ ಮಾಡಲು ಅವಕಾಶ ಬಂದಿದೆ ಎಂದು ತಿಳಿಸಿದರು.
ಈ ದಿನ ನಮ್ಮ ಪ್ರೊಫೆಟ್ ಮೊಹಮ್ಮದ್ ಸಲ್ಲಾ ಸಲ್ಲಂ ಹುಟ್ಟಿದ್ದು ದಿನಾಚರಣೆ. ಅದರಿಂದ ನಮ್ಮ ಮುಸ್ಲಿಂ ಬಾಂಧವರು ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣುಗಳು ನೀಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇಲ್ಲಿ ಬೆಳಗ್ಗೆಯಿಂದ ಕೋಟೆ ಸರ್ಕಲಲ್ಲಿ ಸುಮಾರು ಐದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಇದೆ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಮೂರೊತ್ತು ಇರುತ್ತೆ. ದಯವಿಟ್ಟು ನಿಮ್ಮಲ್ಲಿ ಯಾರಾದಿದ್ರೆ ಬಂದು ದಯವಿಟ್ಟು ನಮ್ಮ ಜೊತೆಯಲ್ಲಿ ಸೇರಿ ಊಟ ಮಾಡಿ ಅಂದ್ಬಿಟ್ಟು ನಾನು ಕೋರುತ್ತೀನಿ. ಇಲ್ಲಿ ನಮ್ಮ ಇರುವ ಎಲ್ಲ ಮುಸ್ಲಿಂ ಬಾಂಧವರಿಗೆ ಎಲ್ರಿಗೂ ನಾನು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ನೀಡುತ್ತೀನಿ. ನಮಸ್ಕಾರ.
ಉಪಾಧ್ಯಕ್ಷ ರೂಪಾ ನವೀನ್ ಮಾತನಾಡಿ, ಶಿಡ್ಲಘಟ್ಟ ನಗರವು ಯಾವಾಗಲೂ ಶಾಂತಿ, ಸೌಹಾರ್ದ ಹಾಗೂ ಸಹಬಾಳ್ವೆಯ ಕೇಂದ್ರವಾಗಿರಬೇಕು ಎಂಬುದೇ ನಮ್ಮ ಆಶಯ. ಇಂದಿನ ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಯುವಕರು ಕೈಗೊಂಡ ಸಮಾಜಮುಖಿ ಕಾರ್ಯಕ್ರಮಗಳು ನಮ್ಮೆಲ್ಲರಿಗೂ ಮಾದರಿಯಾಗಿದೆ ಎಂದರು.
ಕುಲಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಕೋರ್ತಾ, ಈ ದಿನ ಎಲ್ಲ ಮುಖಂಡರು ಸೇರಿ ಸಾರ್ವಜನಿಕ ಸಾರ್ವಜನಿಕ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮ ಹಾಗೂ ಅಂಧ ಮಕ್ಕಳಿಗೆ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮ ನಡೆಸಿ ಎಲ್ಲರಿಗೂ ಈದ್ ಈದ್ ಮಿಲಾದ್ ಹಬ್ಬದ ಶುಭಾಶಯ ಕೋರ್ತಾ ಇದ್ದೀವಿ.
ಮುಖಂಡರಾದ ಬಾಬು ಮಾತನಾಡಿ, ಹಬ್ಬವನ್ನು ಧರ್ಮ, ಜಾತಿ ಭೇದವಿಲ್ಲದೆ ಎಲ್ಲರೊಂದಿಗೆ ಹಂಚಿಕೊಳ್ಳುವುದು ನಿಜವಾದ ಮಾನವೀಯತೆ. ಸುಮಾರು ವರ್ಷಗಳಿಂದ ಕೋಟೆ ವೃತ್ತದಲ್ಲಿ ಅನ್ನದಾಸೋಹ ಕಾರ್ಯಕ್ರಮಗಳು ಮುಂದುವರಿಸಿಕೊಂಡು ಬಂದಿದ್ದು, ಶಿಡ್ಲಘಟ್ಟದಲ್ಲಿ ಸೌಹಾರ್ದತೆಯ ಬೆಳಕು ಇನ್ನಷ್ಟು ಬಲವಾಗಲಿ ಎಂದು ಹೇಳಿದರು.
ಮಿಲಾದ್ ಹಬ್ಬದ ಶುಭಾಶಯಗಳು. ಹೇಗಿದ್ರ ಎಲ್ಲರೂ? ಇವತ್ತಿನ ಇವತ್ತಿನ ವಿಶೇಷ ಏನಂದ್ರೆ, ನಮ್ಮ ಪ್ರವಾದಿಯಾದ ಮೊಹಮ್ಮದ್ ಪೈಗಂಬರರ ಹುಟ್ಟುಹಬ್ಬದ ದಿನಾಚರಣೆ. ಅದು ವಿಶೇಷವಾಗಿ ಈ ವರ್ಷ ಸಾವಿರದ ಐನೂರನೇ ವರ್ಷ ನಾವು ಹು- ಹುಟ್ಟುಹಬ್ಬವನ್ನ, ಅಲ್ಲ, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬವನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಸೌಹಾರ್ದತವಾಗಿ, ಸಾಮರಸ್ಯವಾಗಿ, ಜಾತ್ಯತೀತವಾಗಿ ಎಲ್ಲರನ್ನೂ ಒಗ್ಗೂಡಿಸಿ, ಇಲ್ಲಿ ಬಡವರು ಯಾವ- ಒಂದೇ, ಬ- ಬಡಬಗ್ಗರು ಒಂದೇ, ಕೂಲಿ ಕಾರ್ಮಿಕರು ಒಂದೇ ಅನ್ನೋ ಒಂದು ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಈ ದಿನ ನಮ್ಮ ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿ ಎಲ್ಲರಿಗೂ ಸಹ ಸಮಾನವಾಗಿ, ಎಲ್ಲರಿಗೂ ಯಾವುದೇ ಜಾತಿ ಮತ ಭೇದ ಭಾವವಿಲ್ಲದೆ ಇವತ್ತು ಊಟದ ವ್ಯವಸ್ಥೆ ಸಹ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಯಾವುದೇ ಕ- ಕಾರ್ಯ ಕಾರ್ಯಗಳಿರಲಿ, ನಾವು ಆ, ವಿಶೇಷವಾಗಿ ನಮ್ಮ ಆಶಾಕಿರಣ ಶಾಲೆಯಲ್ಲಿ ಯಾವತ್ತೂ ಮರೆಯಲ್ಲ. ಯಾಕಂದರೆ ಇಲ್ಲೂ ದೇವರಂಥ ಮಕ್ಕಳಿರೋದ್ರಿಂದ ನಾವು ಅವರನ್ನು ಸಹ ಈ ಈ ದಿನ ನಾವು ಮರಿಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಫ್ರೂಟ್ಸ್ ಎಲ್ಲ ಹಂಚ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಶಿಡ್ಲಘಟ್ಟದ ಸಾರ್ವಜನಿಕ ಆಸ್ಪತ್ರೆಯಲ್ಲೂ ಸಹ ಆ, ಹಣ್ಣು ಹಂಪುಗಳನ್ನು ಹಂಚ್ತಾ ಇದ್ದೀವಿ.
ಈ ಸಂದೇಶ ಏನು ಅಂದರೆ, ಎಲ್ಲರಿಗೂ ಸಮಾನತೆಯಿಂದ ಬಾಳು ಬಾಳು ಸಿಗಲಿ, ಎಲ್ಲರೂ ಸಂತೋಷವಾಗಿರಲಿ, ಎಲ್ಲರೂ ಸಮೃದ್ಧರಾಗಿರಲಿ ಅನ್ನೋ ಒಂದು ಸಂದೇಶ ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಎನಿ ಟೈಮ್ ಕೊಡ್ತಾ ಇದ್ದಾರೆ. ಆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಈ ಸಂದೇಶನ ಸಾರುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಈದ್ ಮಿಲಾದ್ ಹಬ್ಬವನ್ನು ನಿಮ್ಮ ಜೊತೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. Wish you happy Eid Milad.
ಈ ಸಂದರ್ಭದಲ್ಲಿ ಅಸಾದ್, ಇಮ್ತಿಯಾಜ್, ಅತೀಕ್, ಹಿದಾಯತ್, ಮುನಿಕೃಷ್ಣ, ಶಂಶೀದ್, ಸುಹೇಲ್, ನದ್ದು, ಸೋನು, ಜಿಬ್ರಾನ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಕೇರ ಕುಸುಮ ಕ್ಯಾಗೆ ಬಟ್ಟದಲ್ಲ.
ಹ್ಮ್.